ಮನೆ ಬಾಗಿಲು ಬಾಗಿಲು ಹೋಗ್ತೀವಿ ನಾವು, ಒಬ್ರು ಕೂಡ ಇದು ನಮಗ್ ಗೊತ್ತೇ ಇಲ್ಲ ಅಂತ ಹೇಳ್ತಿರೋದು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ನಿಜಕ್ಕೂ ಇದು ಬಹಳ ನಾಚಿಕೆಗೇಡಿನ ಸಂಗತಿ ಇದು. ಇಂಥ ಧಾವಂತ ಯಾಕೆ, ಇಂಥ ಅರ್ಜೆಂಟ್ ಯಾಕೆ ಈ ಸರ್ಕಾರಕ್ಕೆ? ಮನೆ ಮನೆಗಳಿಗೆ ಹೋಗ್ಬೇಕು, ಮಾಹಿತಿ ಕಲೆ ಹಾಕ್ಬೇಕು, ಸಮೀಕ್ಷೆ ಅಂದ್ರೆ ಏನು, ನಾವು ಏನ್ ಮಾಹಿತಿ ಕಲೆ ಹಾಕ್ತಿದೀವಿ ಅಂತ ಜನರನ್ನ ಕೇಳಬೇಕು. ಆ ಜನ ಕೊಟ್ಟ ಮಾಹಿತಿಯ ಪ್ರಕಾರ ಇವರು ರೆಕಾರ್ಡ್ಸ್ ಅನ್ನ ಫಿಲ್ಅಪ್ ಮಾಡಬೇಕು. ಆದ್ರೆ ಸ್ಟಿಕ್ಕರ್ ಗಳನ್ನ ತರ್ತಾ ಇದ್ದಾರೆ, ಆ ಸ್ಟಿಕ್ಕರ್ ಗಳನ್ನ ಮನೆಗೆ ಅಂಟಿಸಿ ಹೋಗ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಯಾವ್ದೋ ಒಂದು ಸಿನಿಮಾ ಪ್ರಮೋಷನ್ ಮಾಡುವಾಗ ರಾತ್ರಿ ಎಲ್ಲ ಓಡಾಡಿ ಓಡಾಡಿ ಎಲ್ಲೆಲ್ಲೋ ಸ್ಟಿಕ್ಕರ್ ಗಳನ್ನ ಅಂಟಿಸ್ತಾರಲ್ಲ, ಯಾರ್ದೋ ಬರ್ತ್ಡೇ ಇದ್ರೆ ಎಲ್ಲೋ ಫ್ಲೆಕ್ಸ್ ಗಳನ್ನ ದಿನ ಬೆಳಗಾದ್ರೊಳಗೆ ಅಂಟಿಸ್ಬಿಡ್ತಾರಲ್ಲ, ಆ ರೀತಿಯಾಗಿದೆ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ ಇವ್ರು ಯಾವಾಗ ಬಂದ್ರು, ಯಾವಾಗ ಸಮೀಕ್ಷೆ ಮಾಡಿದ್ರು, ಏನೇನೂ ಗೊತ್ತಿಲ್ಲ. ಯಾಕೆ ಇದು ಸರ್ಕಾರ ಯಾಕೆ ಈ ರೀತಿ ಆಟ ಆಡ್ತಾ ಇದೆ?
ಶ್ರೀಪಾದ್, ಇದು ಪರಿಶಿಷ್ಟ ಜಾತಿಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಆಗ್ತಿರುವಂತಹ ದೊಡ್ಡ ಅನ್ಯಾಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸರ್ಕಾರ ಇದೇ ಒಂದು ಸಮೀಕ್ಷೆ ಮಾಡೋದಕ್ಕೆ ಹಿಂದೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ವರದಿಯನ್ನ ತಂದಿತ್ತು. ಆ ವರದಿ ಮೇಲೇನೆ ಪ್ರಶ್ನೆ ಇದ್ದಂತಹ ಸಂದರ್ಭದಲ್ಲಿ ಇದರ ಮರುಪರಿಶೀಲನೆ ಮಾಡಬೇಕು ಅಂತಂದಾಗ ನಿವೃತ್ತ ನ್ಯಾಯಮೂರ್ತಿ ಆಗಿರುವಂತಹ ನಾಗಮೋಹನ್ ದಾಸ್ ಅವರ ಸಮೀ ಏನು ನೇತೃತ್ವದಲ್ಲಿ ಈ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡೋದಕ್ಕೆ ಕಮಿಟಿನ ರಚನೆ ಮಾಡಲಾಯಿತು. ಈ ಕಮಿಟಿ ಮಾಡ್ತಿರುವಂತಹ ಕೆಲಸನ ನಾವಿವತ್ತು ಸಾಕ್ಷಿ ಸಮೇತವಾಗಿ ಹಿಡಿದುಕೊಟ್ಟಿದ್ದೇವೆ. ಕೇವಲ ಮನೆ ಮುಂಭಾಗದಲ್ಲಿ ಹೋಗ್ಬಿಟ್ಟು ಈ ಸ್ಟಿಕ್ಕರ್ಗಳನ್ನ ಅಂಟಿಸುವ ಮೂಲಕ ತಾವು ಈ ಒಂದು ಸಮೀಕ್ಷೆನ ಮಾಡಿದೀವಿ ಅನ್ನೋ ಒಂದು ಸುಳ್ಳು ವರದಿಯನ್ನ ಕೊಡುವಂತಹ ಕೆಲಸವನ್ನ ಈಗ ಅಧಿಕಾರಿಗಳು ಮಾಡ್ತಿರೋದು ಕೂಡ ರುಜುವಾಗಿದೆ. ಇದು ಸರ್ಕಾರಕ್ಕೆ ಆಗ್ತಿರುವಂತಹ ಅನ್ಯಾಯ, ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯಲ್ಲಿರುವಂತಹ ಒಬ್ಬ ಸದಸ್ಯನಿಗೆ ಆಗ್ತಿರುವಂತಹ ದೊಡ್ಡ ಅನ್ಯಾಯ. ಯಾಕಂದ್ರೆ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ ದೊಡ್ಡ ಮಟ್ಟದ ಹೋರಾಟಗಳಾಯ್ತು. ಸಚಿವರು ಕೂಡ ಇದ್ರ ಬಗ್ಗೆ ಏನು ಏನು ಎಲ್ಲರೂ ಕೂಡ ಹಕ್ಕು ಒತ್ತಾಯವನ್ನು ಕೂಡ ಮಾಡಿದ್ರು. ಇದಾದ ನಂತರದಲ್ಲಿ ಆದಂತಹ ಒಂದು ಅನ್ಯಾಯದ ಒಂದು ಸಾಕ್ಷಿಯನ್ನು ನಾವು ತೋರಿಸ್ತಾ ಇದ್ದೀವಿ. ಅಧಿಕಾರಿಗಳು ಪ್ರತಿಯೊಂದು ಮನೆಗೆ ಹೋಗಿ ನೀವು ಪರಿಶಿಷ್ಟ ಜಾತಿಗೆ ಸೇರಿದವರ ಅಂತೇಳಿ ಪ್ರಶ್ನೆಯನ್ನ ಮಾಡಬೇಕು. ಒಂದೊಮ್ಮೆ ಅವರು ಪರಿಶಿಷ್ಟ ಜಾತಿಗೆ ಆಗಿದ್ರೆ ಯಾವ ಜಾತಿಗೆ ಸೇರಿದವರು, ಎಷ್ಟು ಜನ ಸದಸ್ಯರಿದ್ದಾರೆ, ಆ ಮನೆಯಲ್ಲಿರುವಂತಹ ವೆಹಿಕಲ್ಗಳ ಸಂಖ್ಯೆ ಎಷ್ಟು, ಆ ಮನೆ ಸ್ವಂತದ ಅನ್ನೋ ಒಂದು ಸಂಪೂರ್ಣವಾದಂತಹ ವಿವರವನ್ನ ಸಮೀಕ್ಷೆಯನ್ನ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು. ಅದೇ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಕಾಟ್ ಈ ಒಂದು ಏನ್ ಬೀಸೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ, ಏನ್ ಕೆಲಸ ಮಾಡೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಕೇವಲ ಮನೆ ಮುಂಭಾಗದಲ್ಲಿ ಹೋಗಿ ಕಳ್ಳರಾಗಿ ಹೋಗ್ಬಿಟ್ಟು ಮನೆಗೆ ಸ್ಟಿಕ್ಕರ್ ಅನ್ನ ಅಂಟಿಸುವ ಮೂಲಕ ಈ ಮನೆಯ ಸಮೀಕ್ಷೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಅನ್ನ ಅಂಟಿಸಿ ಓಡು ಹೋಗುವಂತಹ ಕೆಲಸವನ್ನು ಮಾಡಿದ್ದಾರೆ. ಇಡೀ ಬೆಂಗಳೂರಲ್ಲಿ ಈಗ ತೊಂಬತ್ತರಷ್ಟು ನಾವು ಸಮೀಕ್ಷೆನ ಮಾಡಿದೀವಿ ಅಂತ ಹೇಳಿ BBMP ಯ ಮುಖ್ಯ ಆಯುಕ್ತರು ಸರ್ಕಾರಕ್ಕೆ ವರದಿ ಕೊಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರೆ ಈ ತೊಂಬತ್ತರಲ್ಲಿ ಎಂಬತ್ತೊಂಬತ್ತು ಪ್ರತಿಶತ ಯಾರನ್ನು ಕೂಡ ಮಾತಾಡಿಸಿ ಸರಿಯಾದಂತಹ ಸಮೀಕ್ಷೆ ಮಾಡಿಲ್ಲ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ. ಕಳ್ಳರ ಹಾಗೆ ತಾವು ಹೇಳಿದಾಗೆ ಈ ಫಿಲ್ಮ್ ಪೋಸ್ಟರ್ ಅನ್ನ ಹೇಗೆ ಅಂಟಿಸ್ತಾರಲ್ಲ ಗೋಡೆಗೆ, ಗಾಡಿಗಳ ಮೇಲೆ, ಹಾಗೆ ಅಂಟಿಸಿ ಎಲ್ಲರೂ ಕೂಡ ಎಸ್ಕೇಪ್ ಆಗುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಈ ಒಂದು ಏನು ಈಗ republic kannada ಮಾಡ್ತಿರುವಂತಹ ಈ ಸುದ್ದಿಯ ಮೇಲೆ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಹೋದ್ರೆ ನಾಳೆ ಪರಿಶಿಷ್ಟ ಜಾತಿಯ ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ಬೇಕು. ಯಾಕಂದ್ರೆ ಇದು ಅವರಿಗೆ ಆಗ್ತಿರುವಂತಹ ಅನ್ಯಾಯ. ಒಳ ಮೀಸಲಾತಿಯನ್ನು ಕೊಡಬೇಕಾಗಿರುವಂತಹ ಸರ್ಕಾರ ಮಾಡ್ತಿರುವಂತಹ ಸಮೀಕ್ಷೆ ತಪ್ಪಾದ್ರೆ ಹೇಗೆ ಒಳ ಮೀಸಲಾತಿ ಕೊಡ್ತಾರೆ? ಹಾಗಿದ್ರೆ ಮತ್ತೆ ಯಾಕೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸಮೀಕ್ಷೆ ಮಾಡ್ತಿದ್ದಾರೆ ಅನ್ನೋದು ಕೂಡ ಈಗ ಪ್ರಶ್ನೆ ಇದ್ದಿರುವಂತದ್ದು. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೇ ಇಂತಹ ಪರಿಸ್ಥಿತಿ ಆದ್ರೆ ಕುಗ್ರಾಮಗಳಿಗೆ, ಯಾವ ಒಂದು ಗ್ರಾಮಗಳಿಗೆ ವಾಹನ ಹೋಗೋದಿಲ್ವೋ ಅಂತಹ ವಾಹ ಜಾಗಕ್ಕೆ ಹೋಗಿ ಇವರು ಹೇಗೆ ಸಮೀಕ್ಷೆ ಮಾಡಿದ್ರು ಅನ್ನೋದು ಕೂಡ ಈಗ ಪ್ರಶ್ನೆ ಇದ್ದಿರುವಂತದ್ದು. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹಂತದಲ್ಲಿರುವಂತಹ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಸಚಿವರು ಎಲ್ಲರೂ ಕೂಡ ಇದನ್ನ ಕೇಳಬೇಕಾಗಿರುವಂತಹ ಪ್ರಶ್ನೆ. ಯಾಕಂದ್ರೆ ಈಗ ಸಮೀಕ್ಷೆ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಕೇವಲ ಜಿಯೋ ಟ್ಯಾಗ್ ಆಗಿ, ಅಂದ್ರೆ ಈ ಮನೆ ಮುಂದೆ ಅಂಟಿಸಿದೀವಿ ಅಂತ ಹೇಳ್ಬಿಟ್ಟು ಹೋಗಿ ಫೋಟೋ ತೆಗೆಸ್ಕೊಂಡು ಅಧಿಕಾರಿಗಳು ಸಮೀಕ್ಷೆ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ವರದಿಯನ್ನು ಕೊಡುವಂತಹ ಕೆಲಸ ಕೂಡ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಇದು ಇಡೀ ಬೆಂಗಳೂರಲ್ಲಿ ನನ್ನ ಮನೆಗೂ ಆಗಿದೆ, ನಿಮ್ಮ ಮನೆ ಮುಂದೆ ಆಗಿದೆ, ಎಲ್ಲರ ಮನೆ ಮುಂದೆ ಕೂಡ ಇದೇ ಮಾದರಿಯಲ್ಲಿ ಸುಳ್ಳು ಸಮೀಕ್ಷೆಯ ಒಂದು ಸ್ಟಿಕ್ಕರ್ ಅನ್ಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ ಶ್ರೀಪಾದ್.
ಮುತ್ತಪ್ಪ, ನಿಜಕ್ಕೂ ಈಗ ನಾವು ಅಬ್ಸರ್ವ್ ಮಾಡಿದೀವಿ ಇದನ್ನ. ಎಷ್ಟೋ ಜನರು ಬಂದು ಹೇಳ್ತಾ ಇದ್ದಾರೆ, ನಮ್ಮ ಮನೆ ಮುಂದೆ ಈ ಸ್ಟಿಕ್ಕರ್ ರಾತ್ರೋರಾತ್ರಿ ಪ್ರತ್ಯಕ್ಷ ಆಗಿದೆ ಸರ್, ಯಾವಾಗ ಯಾರು ಬಂದ್ರು ಏನ್ ಮಾಹಿತಿ ಏನೇನೂ ಇಲ್ಲ. ಇನ್ನು ಕೆಲವು ಮಹಾನುಭಾವರು ಏನ್ ಹೇಳ್ತಿದ್ದಾರೆ ಗೊತ್ತಾ, ನೀವು ಇದಕ್ಕೆ ಅನ್ವಯನ ಅಪ್ಲೈ ಆಗಲ್ಲ ಬಿಡ್ರಿ, ಯಾಕೆ ತಲೆ ಕೆಡಿಸ್ಕೋತೀರಿ ಅಂತಾನು ಹೇಳ್ತಿದಾರಂತೆ. ಅರೆ, ನಾವು ಅಪ್ಲೈ ಆಗ್ಲಿ ಬಿಡ್ಲಿ, ಅದ್ರ ವ್ಯಾಪ್ತಿಯಲ್ಲಿ ಬರ್ಲಿ ಬಿಡ್ಲಿ, ನೀವು ಮಾಡ್ತಾ ಇರೋ ಕೆಲಸ ಏನು? ಹಗಲಲ್ಲೇ ಮಂಕುಬುದ್ಧಿ ಏರಿಸ್ತಾ ಇದೀರಿ ನೀವು. ಯಾರನ್ನೂ ಬರ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ, ಅದ್ ಹೇಗೆ ಅಂಟಿಸೋಗ್ತೀರಿ? ಯಾರು ನಿಮ್ಗೆ ಅಧಿಕಾರ ಕೊಟ್ರು? ನೀವು ಕೋರ್ಟ್ನವ್ರನ್ನೇ ಅಮರಿಸ್ತಾ ಇದ್ದೀರಿ, ಜನರನ್ನೇ ಅಮರಿಸ್ತಾ ಇದ್ದೀರಿ. ಇದನ್ನ ಸಮೀಕ್ಷೆ ನಾವು ಒಪ್ಪೋದಕ್ಕೆ ಹೇಗೆ ಸಾಧ್ಯ? ಇದರ ಜೊತೆಗೆ ನೀವು ಹೇಳ್ತಾ ಇದ್ದ ಹಾಗೆ ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ದೊಡ್ಡ ಮೋಸ ಇದು. ಇದನ್ನ ಪ್ರಶ್ನೆ ಮಾಡೋದು ಬಹಳ ಗಂಭೀರವಾದಂತ ವಿಚಾರ ಇದು. ಕೊಡ್ಲಿ ಸರ್ಕಾರ ಇದಕ್ಕೆ ಉತ್ತರ. ಮುಂದಿನ ಭಾಗದಲ್ಲಿ ನೀವು ಮನೆ ಮನೆಗೆ ಹೋಗಿಯೂ ಪ್ರಶ್ನೆ ಮಾಡ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ ಮುತ್ತಪ್ಪ.
ಎಸ್ ಶ್ರೀಪಾದ್, ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ದೊಡ್ಡ ಮಟ್ಟದ ಕೆಲವೊಂದಿಷ್ಟು ಸಚಿವರು ಇದೇ ಒಂದು ಮೀಸಲಾತಿ ಮೇಲೆ ತಮ್ಮ ಸಚಿವ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇದೇ ಮೀಸಲಾತಿ ಸಂಬಂಧಪಟ್ಟಂತೆ ಇಡೀ ಒಂದು ತಮ್ಮ ಸಮುದಾಯವನ್ನ ಏನು ಮೀಸಲಾತಿ ಕೊಡಿಸುವಂತಹ ಕೆಲಸ ಮಾಡಿದ್ದಾರೆ. ಈಗ ಅದೇ ಒಳ ಮೀಸಲಾತಿ ಕೊಡೋದಕ್ಕಾಗಿ ಸರ್ಕಾರನೇ ಈಗ ಒಂದು ಮರು ಸಮೀಕ್ಷೆ ಮಾಡೋಕೆ ಹೊರಟಿದೆ. ಈ ಮರು ಸಮೀಕ್ಷೆ ಸರಿಯಾಗಿ ನಡೆದೇ ಹೋದ್ರೆ ಕೆಲವೊಂದಿಷ್ಟು ಜಾತಿಗಳಿಗೆ ದೊಡ್ಡ ಮಟ್ಟದ ಅನ್ಯಾಯವಾಗುತ್ತೆ. ಅನ್ಯಾಯವಾಗ್ಲಿಕ್ಕಂದ್ರೂ ಪರವಾಗಿಲ್ಲ, ಅವರ ಆತ್ಮಸಾಕ್ಷಿಗಾದ್ರೂ ಅನ್ಯಾಯ ಆಗುತ್ತಲ್ವಾ? ಅಂತಹ ಒಂದು ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೊಂಡು, ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ಸಮೀಕ್ಷೆ ಬಗ್ಗೆ ಗಮನ ಹರಿಸದೆ ಹೋದ್ರೆ ಇಡೀ ಸರ್ಕಾರ ತಲೆ ಬಗ್ಗಿಸಬೇಕಾಗತ್ತೆ. ಮತ್ತೆ ಅದೇ ನಾಟಕವನ್ನ ಮಾಡ್ತಾರೆ ಇವರು, ಒಳ ಮೀಸಲಾತಿಗಾಗಿ ನಮ್ಮ ನಾವು ಮರು ಸಮೀಕ್ಷೆಯನ್ನ ಮಾಡ್ತಾ ಇದೀವಿ ಅಂತ ಹೇಳಿ. ಈ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ನಿವೃತ್ತ ನ್ಯಾಯಮೂರ್ತಿಯಾಗಿರುವಂತಹ ನಾಗಮೋಹನ್ ದಾಸ್ ಅವರು ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡಲೇಬೇಕು. ಯಾಕಂದ್ರೆ ಅವರ ನೇತೃತ್ವದಲ್ಲಿ ಆಗ್ತಿರುವಂತಹ ಇದೇ ಒಂದು ಒಳ ಮೀಸಲಾತಿಯ ಮರು ಸಮೀಕ್ಷೆ ಏನಿದೆ ಇದು ತಪ್ಪು ಅನ್ನೋದು ಕೂಡ ನಾವು ರುಜು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಧಿಕಾರಿಗಳು ಮಾಡ್ತಿರುವಂತಹ ಸಮೀಕ್ಷೆಯ ಪಿನ್ ಟು ಪಿನ್ ಪಾಯಿಂಟ್ ಗಳನ್ನ ಮುಂದಿನ ಹಂತದಲ್ಲಿ ನಾನು ಪ್ರತಿ ಮನೆಗಳಿಗೂ ಹೋಗ್ತೀನಿ, ಅವರನ್ನ ಪ್ರಶ್ನೆ ಮಾಡ್ತೀನಿ. ಆಗ ಎಲ್ಲರ ಬಾಯಿಂದ ಬರ್ತಿರುವಂತಹ ಉತ್ತರ ಯಾವಾಗ ಈ ಸ್ಟಿಕ್ಕರ್ ಅಂಟಿಸೋದು ನಮಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ಅಂತಹ ಪರಿಸ್ಥಿತಿ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಾಗಿರುವಂತದ್ದು.
ಮನೆ ಬಾಗಿಲು ಬಾಗಿಲು ಹೋಗ್ತೀವಿ ನಾವು, ಒಬ್ಬರು ಕೂಡ ಇದು ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿರೋದು.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ನಿಜಕ್ಕೂ ಇದು ಬಹಳ ನಾಚಿಕೆಗೇಡಿನ ಸಂಗತಿ ಇದು. ಇಂಥ ಧಾವಂತ ಯಾಕೆ, ಇಂಥ ಅರ್ಜೆಂಟ್ ಯಾಕೆ ಈ ಸರ್ಕಾರಕ್ಕೆ? ಮನೆ ಮನೆಗಳಿಗೆ ಹೋಗ್ಬೇಕು, ಮಾಹಿತಿ ಕಲೆ ಹಾಕ್ಬೇಕು, ಸಮೀಕ್ಷೆ ಅಂದ್ರೆ ಏನು, ನಾವು ಏನ್ ಮಾಹಿತಿ ಕಲೆ ಹಾಕ್ತಿದೀವಿ ಅಂತ ಜನರನ್ನ ಕೇಳಬೇಕು. ಆ ಜನ ಕೊಟ್ಟ ಮಾಹಿತಿಯ ಪ್ರಕಾರ ಇವರು ರೆಕಾರ್ಡ್ಸ್ ಅನ್ನ ಫಿಲ್ಅಪ್ ಮಾಡಬೇಕು. ಆದ್ರೆ ಸ್ಟಿಕ್ಕರ್ ಗಳನ್ನ ತರ್ತಾ ಇದ್ದಾರೆ, ಆ ಸ್ಟಿಕ್ಕರ್ ಗಳನ್ನ ಮನೆಗೆ ಅಂಟಿಸಿ ಹೋಗ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಯಾವ್ದೋ ಒಂದು ಸಿನಿಮಾ ಪ್ರಮೋಷನ್ ಮಾಡುವಾಗ ರಾತ್ರಿ ಎಲ್ಲ ಓಡಾಡಿ ಓಡಾಡಿ ಎಲ್ಲೆಲ್ಲೋ ಸ್ಟಿಕ್ಕರ್ ಗಳನ್ನ ಅಂಟಿಸ್ತಾರಲ್ಲ, ಯಾರ್ದೋ ಬರ್ತ್ಡೇ ಇದ್ರೆ ಎಲ್ಲೋ ಫ್ಲೆಕ್ಸ್ ಗಳನ್ನ ದಿನ ಬೆಳಗಾದ್ರೊಳಗೆ ಅಂಟಿಸ್ಬಿಡ್ತಾರಲ್ಲ, ಆ ರೀತಿಯಾಗಿದೆ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ ಇವ್ರು ಯಾವಾಗ ಬಂದ್ರು, ಯಾವಾಗ ಸಮೀಕ್ಷೆ ಮಾಡಿದ್ರು, ಏನೇನೂ ಗೊತ್ತಿಲ್ಲ. ಯಾಕೆ ಇದು ಸರ್ಕಾರ ಯಾಕೆ ಈ ರೀತಿ ಆಟ ಆಡ್ತಾ ಇದೆ?
ಶ್ರೀಪಾದ್, ಇದು ಪರಿಶಿಷ್ಟ ಜಾತಿಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಆಗ್ತಿರುವಂತಹ ದೊಡ್ಡ ಅನ್ಯಾಯ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಸರ್ಕಾರ ಇದೇ ಒಂದು ಸಮೀಕ್ಷೆ ಮಾಡೋದಕ್ಕೆ ಹಿಂದೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ವರದಿಯನ್ನ ತಂದಿತ್ತು. ಆ ವರದಿ ಮೇಲೇನೆ ಪ್ರಶ್ನೆ ಇದ್ದಂತಹ ಸಂದರ್ಭದಲ್ಲಿ ಇದರ ಮರುಪರಿಶೀಲನೆ ಮಾಡಬೇಕು ಅಂತಂದಾಗ ನಿವೃತ್ತ ನ್ಯಾಯಮೂರ್ತಿ ಆಗಿರುವಂತಹ ನಾಗಮೋಹನ್ ದಾಸ್ ಅವರ ಸಮೀ ಏನು ನೇತೃತ್ವದಲ್ಲಿ ಈ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡೋದಕ್ಕೆ ಕಮಿಟಿನ ರಚನೆ ಮಾಡಲಾಯಿತು. ಈ ಕಮಿಟಿ ಮಾಡ್ತಿರುವಂತಹ ಕೆಲಸನ ನಾವಿವತ್ತು ಸಾಕ್ಷಿ ಸಮೇತವಾಗಿ ಹಿಡಿದುಕೊಟ್ಟಿದ್ದೇವೆ. ಕೇವಲ ಮನೆ ಮುಂಭಾಗದಲ್ಲಿ ಹೋಗ್ಬಿಟ್ಟು ಈ ಸ್ಟಿಕ್ಕರ್ಗಳನ್ನ ಅಂಟಿಸುವ ಮೂಲಕ ತಾವು ಈ ಒಂದು ಸಮೀಕ್ಷೆನ ಮಾಡಿದೀವಿ ಅನ್ನೋ ಒಂದು ಸುಳ್ಳು ವರದಿಯನ್ನ ಕೊಡುವಂತಹ ಕೆಲಸವನ್ನ ಈಗ ಅಧಿಕಾರಿಗಳು ಮಾಡ್ತಿರೋದು ಕೂಡ ರುಜುವಾಗಿದೆ. ಇದು ಸರ್ಕಾರಕ್ಕೆ ಆಗ್ತಿರುವಂತಹ ಅನ್ಯಾಯ, ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯಲ್ಲಿರುವಂತಹ ಒಬ್ಬ ಸದಸ್ಯನಿಗೆ ಆಗ್ತಿರುವಂತಹ ದೊಡ್ಡ ಅನ್ಯಾಯ. ಯಾಕಂದ್ರೆ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ ದೊಡ್ಡ ಮಟ್ಟದ ಹೋರಾಟಗಳಾಯ್ತು. ಸಚಿವರು ಕೂಡ ಇದ್ರ ಬಗ್ಗೆ ಏನು ಏನು ಎಲ್ಲರೂ ಕೂಡ ಹಕ್ಕು ಒತ್ತಾಯವನ್ನು ಕೂಡ ಮಾಡಿದ್ರು. ಇದಾದ ನಂತರದಲ್ಲಿ ಆದಂತಹ ಒಂದು ಅನ್ಯಾಯದ ಒಂದು ಸಾಕ್ಷಿಯನ್ನು ನಾವು ತೋರಿಸ್ತಾ ಇದ್ದೀವಿ. ಅಧಿಕಾರಿಗಳು ಪ್ರತಿಯೊಂದು ಮನೆಗೆ ಹೋಗಿ ನೀವು ಪರಿಶಿಷ್ಟ ಜಾತಿಗೆ ಸೇರಿದವರ ಅಂತೇಳಿ ಪ್ರಶ್ನೆಯನ್ನ ಮಾಡಬೇಕು. ಒಂದೊಮ್ಮೆ ಅವರು ಪರಿಶಿಷ್ಟ ಜಾತಿಗೆ ಆಗಿದ್ರೆ ಯಾವ ಜಾತಿಗೆ ಸೇರಿದವರು, ಎಷ್ಟು ಜನ ಸದಸ್ಯರಿದ್ದಾರೆ, ಆ ಮನೆಯಲ್ಲಿರುವಂತಹ ವೆಹಿಕಲ್ಗಳ ಸಂಖ್ಯೆ ಎಷ್ಟು, ಆ ಮನೆ ಸ್ವಂತದ ಅನ್ನೋ ಒಂದು ಸಂಪೂರ್ಣವಾದಂತಹ ವಿವರಣ ಸಮೀಕ್ಷೆಯನ್ನ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು. ಅದೇ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಕಾಟ್ ಈ ಒಂದು ಏನ್ ಬೀಸೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ, ಏನ್ ಕೆಲಸ ಮಾಡೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಕೇವಲ ಮನೆ ಮುಂಭಾಗದಲ್ಲಿ ಹೋಗಿ ಕಳ್ಳರಾಗಿ ಹೋಗ್ಬಿಟ್ಟು ಮನೆಗೆ ಸ್ಟಿಕ್ಕರ್ ಅನ್ನ ಅಂಟಿಸುವ ಮೂಲಕ ಈ ಮನೆಯ ಸಮೀಕ್ಷೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಅನ್ನ ಅಂಟಿಸಿ ಓಡು ಹೋಗುವಂತಹ ಕೆಲಸ ಮಾಡಿದ್ದಾರೆ. ಇಡೀ ಬೆಂಗಳೂರಲ್ಲಿ ಈಗ ತೊಂಬತ್ತರಷ್ಟು ನಾವು ಸಮೀಕ್ಷೆನ ಮಾಡಿದೀವಿ ಅಂತ ಹೇಳಿ BBMP ಯ ಮುಖ್ಯ ಆಯುಕ್ತರು ಸರ್ಕಾರಕ್ಕೆ ವರದಿ ಕೊಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರೆ ಈ ತೊಂಬತ್ತರಲ್ಲಿ ಎಂಬತ್ತೊಂಬತ್ತು ಪ್ರತಿಶತ ಯಾರನ್ನು ಕೂಡ ಮಾತಾಡಿಸಿ ಸರಿಯಾದಂತಹ ಸಮೀಕ್ಷೆ ಮಾಡಿಲ್ಲ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ. ಕಳ್ಳರ ಹಾಗೆ ತಾವು ಹೇಳಿದಾಗೆ ಈ ಫಿಲ್ಮ್ ಪೋಸ್ಟರ್ ಅನ್ನ ಹೇಗೆ ಅಂಟಿಸ್ತಾರಲ್ಲ ಗೋಡೆಗೆ, ಗಾಡಿಗಳ ಮೇಲೆ, ಹಾಗೆ ಅಂಟಿಸಿ ಎಲ್ಲರೂ ಕೂಡ ಎಸ್ಕೇಪ್ ಆಗುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಈ ಒಂದು ಏನು ಈಗ republic kannada ಮಾಡ್ತಿರುವಂತಹ ಈ ಸುದ್ದಿಯ ಮೇಲೆ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಹೋದ್ರೆ ನಾಳೆ ಪರಿಶಿಷ್ಟ ಜಾತಿಯ ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ಬೇಕು. ಯಾಕಂದ್ರೆ ಇದು ಅವರಿಗೆ ಆಗ್ತಿರುವಂತಹ ಅನ್ಯಾಯ. ಒಳ ಮೀಸಲಾತಿಯನ್ನು ಕೊಡಬೇಕಾಗಿರುವಂತಹ ಸರ್ಕಾರ ಮಾಡ್ತಿರುವಂತಹ ಸಮೀಕ್ಷೆ ತಪ್ಪಾದ್ರೆ ಹೇಗೆ ಒಳ ಮೀಸಲಾತಿ ಕೊಡ್ತಾರೆ? ಹಾಗಿದ್ರೆ ಮತ್ತೆ ಯಾಕೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸಮೀಕ್ಷೆ ಮಾಡ್ತಿದ್ದಾರೆ ಅನ್ನೋದು ಕೂಡ ಈಗ ಪ್ರಶ್ನೆ ಇದ್ದಿರುವಂತದ್ದು. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೇ ಇಂತಹ ಪರಿಸ್ಥಿತಿ ಆದ್ರೆ ಕುಗ್ರಾಮಗಳಿಗೆ, ಯಾವ ಒಂದು ಗ್ರಾಮಗಳಿಗೆ ವಾಹನ ಹೋಗೋದಿಲ್ವೋ ಅಂತಹ ವಾಹ ಜಾಗಕ್ಕೆ ಹೋಗಿ ಇವರು ಹೇಗೆ ಸಮೀಕ್ಷೆ ಮಾಡಿದ್ರು ಅನ್ನೋದು ಕೂಡ ಈಗ ಪ್ರಶ್ನೆ ಇದ್ದಿರುವಂತದ್ದು. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹಂತದಲ್ಲಿರುವಂತಹ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಸಚಿವರು ಎಲ್ಲರೂ ಕೂಡ ಇದನ್ನ ಕೇಳಬೇಕಾಗಿರುವಂತಹ ಪ್ರಶ್ನೆ. ಯಾಕಂದ್ರೆ ಈಗ ಸಮೀಕ್ಷೆ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಕೇವಲ ಜಿಯೋ ಟ್ಯಾಗ್ ಆಗಿ, ಅಂದ್ರೆ ಈ ಮನೆ ಮುಂದೆ ಅಂಟಿಸಿದೀವಿ ಅಂತ ಹೇಳ್ಬಿಟ್ಟು ಹೋಗಿ ಫೋಟೋ ತೆಗೆಸ್ಕೊಂಡು ಅಧಿಕಾರಿಗಳು ಸಮೀಕ್ಷೆ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ವರದಿಯನ್ನು ಕೊಡುವಂತಹ ಕೆಲಸ ಕೂಡ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಇದು ಇಡೀ ಬೆಂಗಳೂರಲ್ಲಿ ನನ್ನ ಮನೆಗೂ ಆಗಿದೆ, ನಿಮ್ಮ ಮನೆ ಮುಂದೆ ಆಗಿದೆ, ಎಲ್ಲರ ಮನೆ ಮುಂದೆ ಕೂಡ ಇದೇ ಮಾದರಿಯಲ್ಲಿ ಸುಳ್ಳು ಸಮೀಕ್ಷೆಯ ಒಂದು ಸ್ಟಿಕ್ಕರ್ ಅನ್ಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ ಶ್ರೀಪಾದ್.
ಮುತ್ತಪ್ಪ, ನಿಜಕ್ಕೂ ಈಗ ನಾವು ಅಬ್ಸರ್ವ್ ಮಾಡಿದೀವಿ ಇದನ್ನ. ಎಷ್ಟೋ ಜನರು ಬಂದು ಹೇಳ್ತಾ ಇದ್ದಾರೆ, ನಮ್ಮ ಮನೆ ಮುಂದೆ ಈ ಸ್ಟಿಕ್ಕರ್ ರಾತ್ರೋರಾತ್ರಿ ಪ್ರತ್ಯಕ್ಷ ಆಗಿದೆ ಸರ್, ಯಾವಾಗ ಯಾರು ಬಂದ್ರು ಏನ್ ಮಾಹಿತಿ ಏನೇನೂ ಇಲ್ಲ. ಇನ್ನು ಕೆಲವು ಮಹಾನುಭಾವರು ಏನ್ ಹೇಳ್ತಿದ್ದಾರೆ ಗೊತ್ತಾ, ನೀವು ಇದಕ್ಕೆ ಅನ್ವಯನ ಅಪ್ಲೈ ಆಗಲ್ಲ ಬಿಡ್ರಿ, ಯಾಕೆ ತಲೆ ಕೆಡಿಸ್ಕೋತೀರಿ ಅಂತಾನು ಹೇಳ್ತಿದಾರಂತೆ. ಅರೆ, ನಾವು ಅಪ್ಲೈ ಆಗ್ಲಿ ಬಿಡ್ಲಿ, ಅದ್ರ ವ್ಯಾಪ್ತಿಯಲ್ಲಿ ಬರ್ಲಿ ಬಿಡ್ಲಿ, ನೀವು ಮಾಡ್ತಾ ಇರೋ ಕೆಲಸ ಏನು? ಹಗಲಲ್ಲೇ ಮಂಕು ಬುದ್ಧಿ ಏರಿಸ್ತಾ ಇದೀರಿ ನೀವು. ಯಾರನ್ನೂ ಬರ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ, ಅದ್ ಹೇಗೆ ಅಂಟಿಸೋಗ್ತೀರಿ? ಯಾರು ನಿಮ್ಗೆ ಅಧಿಕಾರ ಕೊಟ್ರು? ನೀವು ಕೋರ್ಟ್ನವ್ರನ್ನೇ ಅಮರಿಸ್ತಾ ಇದ್ದೀರಿ, ಜನರನ್ನೇ ಅಮರಿಸ್ತಾ ಇದ್ದೀರಿ. ಇದನ್ನ ಸಮೀಕ್ಷೆ ನಾವು ಒಪ್ಪೋದಕ್ಕೆ ಹೇಗೆ ಸಾಧ್ಯ? ಇದರ ಜೊತೆಗೆ ನೀವು ಹೇಳ್ತಾ ಇದ್ದ ಹಾಗೆ ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ದೊಡ್ಡ ಮೋಸ ಇದು. ಇದನ್ನ ಪ್ರಶ್ನೆ ಮಾಡೋದು ಬಹಳ ಗಂಭೀರವಾದಂತ ವಿಚಾರ ಇದು. ಕೊಡ್ಲಿ ಸರ್ಕಾರ ಇದಕ್ಕೆ ಉತ್ತರ. ಮುಂದಿನ ಭಾಗದಲ್ಲಿ ನೀವು ಮನೆ ಮನೆಗೆ ಹೋಗಿಯೂ ಪ್ರಶ್ನೆ ಮಾಡ್ತೀರಿ ಅಂತ ನಾನು ಅನ್ಕೋತೀನಿ ಮುತ್ತಪ್ಪ.
ಎಸ್ ಶ್ರೀಪಾದ್, ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ದೊಡ್ಡ ಮಟ್ಟದ ಕೆಲವೊಂದಿಷ್ಟು ಸಚಿವರು ಇದೇ ಒಂದು ಮೀಸಲಾತಿ ಮೇಲೆ ತಮ್ಮ ಸಚಿವ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇದೇ ಮೀಸಲಾತಿ ಸಂಬಂಧಪಟ್ಟಂತೆ ಇಡೀ ಒಂದು ತಮ್ಮ ಸಮುದಾಯವನ್ನ ಏನು ಮೀಸಲಾತಿ ಕೊಡಿಸುವಂತಹ ಕೆಲಸ ಮಾಡಿದ್ದಾರೆ. ಈಗ ಅದೇ ಒಳ ಮೀಸಲಾತಿ ಕೊಡೋದಕ್ಕಾಗಿ ಸರ್ಕಾರನೇ ಈಗ ಒಂದು ಮರು ಸಮೀಕ್ಷೆ ಮಾಡೋಕೆ ಹೊರಟಿದೆ. ಈ ಮರು ಸಮೀಕ್ಷೆ ಸರಿಯಾಗಿ ನಡೆದೇ ಹೋದ್ರೆ ಕೆಲವೊಂದಿಷ್ಟು ಜಾತಿಗಳಿಗೆ ದೊಡ್ಡ ಮಟ್ಟದ ಅನ್ಯಾಯವಾಗುತ್ತೆ. ಅನ್ಯಾಯವಾಗ್ಲಿಕ್ಕಂದ್ರೂ ಪರವಾಗಿಲ್ಲ, ಅವರ ಆತ್ಮಸಾಕ್ಷಿಗಾದ್ರೂ ಅನ್ಯಾಯ ಆಗುತ್ತಲ್ವಾ? ಅಂತಹ ಒಂದು ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೊಂಡು, ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ಸಮೀಕ್ಷೆ ಬಗ್ಗೆ ಗಮನ ಹರಿಸದೆ ಹೋದ್ರೆ ಇಡೀ ಸರ್ಕಾರ ತಲೆ ಬಗ್ಗಿಸಬೇಕಾಗತ್ತೆ. ಮತ್ತೆ ಅದೇ ನಾಟಕವನ್ನ ಮಾಡ್ತಾರೆ ಇವರು, ಒಳ ಮೀಸಲಾತಿಗಾಗಿ ನಮ್ಮ ಮರು ಸಮೀಕ್ಷೆಯನ್ನ ಮಾಡ್ತಿದೀವಿ ಅಂತ ಹೇಳಿ. ಈ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ನಿವೃತ್ತ ನ್ಯಾಯಮೂರ್ತಿಯಾಗಿರುವಂತಹ ನಾಗಮೋಹನ್ ದಾಸ್ ಅವರು ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡಲೇಬೇಕು. ಯಾಕಂದ್ರೆ ಅವರ ನೇತೃತ್ವದಲ್ಲಿ ಆಗ್ತಿರುವಂತಹ ಇದೇ ಒಂದು ಒಳ ಮೀಸಲಾತಿಯ ಮರು ಸಮೀಕ್ಷೆ ಏನಿದೆ ಇದು ತಪ್ಪು ಅನ್ನೋದು ಕೂಡ ನಾವು ರುಜು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಧಿಕಾರಿಗಳು ಮಾಡ್ತಿರುವಂತಹ ಸಮೀಕ್ಷೆಯ ಪಿನ್ ಟು ಪಿನ್ ಪಾಯಿಂಟ್ ಗಳನ್ನ ಮುಂದಿನ ಹಂತದಲ್ಲಿ ನಾನು ಪ್ರತಿ ಮನೆಗಳಿಗೂ ಹೋಗ್ತೀನಿ, ಅವರನ್ನ ಪ್ರಶ್ನೆ ಮಾಡ್ತೀನಿ. ಆಗ ಎಲ್ಲರ ಬಾಯಿಂದ ಬರ್ತಿರುವಂತಹ ಉತ್ತರ ಯಾವಾಗ ಈ ಸ್ಟಿಕ್ಕರ್ ಅಂಟಿಸೋದ್ರೆ ನಮಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ಅಂತಹ ಪರಿಸ್ಥಿತಿ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಾಗಿರುವಂತದ್ದು.